ಸೌರಶಕ್ತಿ ಚಾಲಿತ ಹಕ್ಕಿ ಮತ್ತು ಪ್ರಾಣಿಗಳನ್ನು ಓಡಿಸುವ ಉಪಕರಣ. ಇದು ಬೆಲ್ ಸೌಂಡ್ ಸರ್. ಇದಾದ್ಮೇಲೆ ಇನ್ನೊಂದು ಬರುತ್ತೆ ಸರ್, ಸ್ಪೀಕರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಬರುತ್ತೆ ಸರ್. ಅದು ನಾವು ಮಾತಾಡಿರೋದು ಕೂಡ ಭಯ ಪಡಿಸೋದಕ್ಕೆ ಸರ್, ಆ ಥರ ಮಾಡ್ಬೋದು ಸರ್. ಮೊದಲು ನಮಸ್ಕಾರ. ಈ ಇಕ್ವಿಪ್ಮೆಂಟ್ ಹೆಸರು ಬಂದುಬಿಟ್ಟು solar powered image processing bird scarer ಅಂತ. ಅಂದರೆ ನಾವು ಈ ಸೌರಶಕ್ತಿ ಚಾಲಿತ ಹಕ್ಕಿ ಮತ್ತು ಪ್ರಾಣಿಗಳನ್ನು ಓಡಿಸುವ ಉಪಕರಣ. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಇದರಲ್ಲಿ ಮೂರು ಥರದ ಸೌಂಡ್ ಕೊಟ್ಟಿರ್ತೀವಿ. ಒಂದು ಬೆಲ್ ಸೌಂಡು, ಮತ್ತೊಂದು ಇದು ಸೈರನ್ ಸೌಂಡು, ಮತ್ತು ನಮ್ಮ ನಮ್ಮದೇ ವಾಯ್ಸ್ ರೆಕಾರ್ಡ್ ಮಾಡಿರೋದು. ಹದಿನೈದು ಸೆಕೆಂಡ್ಗೆ ಒಂದು ಒಂದೊಂದು ಸಲ ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಇದರಲ್ಲಿ ಕ್ಯಾಮ್ರಾನೂ ಕೊಟ್ಟಿರ್ತೀವಿ. ಏನಕ್ಕೆ ಅಂದರೆ ಹದಿನೈದು ಮೀಟ್ರ್ ರೇಡಿಯಸ್ ಒಳಗಡೆ ಯಾವುದೇ ಪ್ರಾಣಿ ಪಕ್ಷಿ ಬಂದ್ರೂ ಅದನ್ನ ಕ್ಯಾಪ್ಚರ್ ಮಾಡಿಬಿಟ್ಟು ಸೆನ್ಸ್ ಕೊಡುತ್ತೆ. ಅದು ಯಾವ ರೀತಿ ಅಂದರೆ, ಒಂದು ಪರ್ಟಿಕ್ಯುಲರ್ ಪ್ರಾಡ್ ಇದಕ್ಕೆ ಪಕ್ಷಿಗೆ ಬೇರೆ ಭಯ ಆಗುವಂಥ ಸೌಂಡ್ ಇರುತ್ತೆ, ಅದು ಆ ಸೌಂಡ್ ಮಾತ್ರ ಕೊಡುತ್ತೆ. ಇಲ್ಲ ಹದಿನೈದು ಸೆಕೆಂಡ್ಗೆ ಒಂದ್ಸಲ ಚೇಂಜ್ ಆಗ್ತಾ ಇರುತ್ತೆ. ಇದನ್ನ ಡೆವಲಪ್ ಮಾಡಿರೋದು ಡಾಕ್ಟರ್ ದ್ರೋಣಾಚಾರಿ ಮಾನ್ವಿ ಸರು, ಕೃಷಿ ಇಂಜಿನಿಯರಿಂಗ್ ಮಹಾವಿದ್ಯಾಲಯ, ಕೃಷಿ ವಿಶ್ವವಿದ್ಯಾನಿಲಯ, G K V K Bengaluru.
So ಈಗ ಹೇಳಿದ್ರೆ, ಸೊ ಕ್ಯಾಮ್ರಾ ಕೊಟ್ಟಿದ್ದೀವಿ, ಯಾವ ಪಕ್ಷಿ ಹತ್ರ ಬರುತ್ತೋ ಅದೇ ಅದಕ್ಕೆ ಬೆದರೋ ಥರ ಕೂಗುತ್ತೋ ಹೆಂಗೆ?
ಇಲ್ಲ, ಹೌದು, ಇವಾಗ ಹದಿನೈದು ಮೀಟ್ರ್ ಒಳಗಡೆ ಯಾವುದೇ ಪಕ್ಷಿ ಪ್ರಾಣಿ ಬಂದರೂ ಕೂಡ ಅದ್ರ ಪರ್ಟಿಕ್ಯುಲರ್, ಇವಾಗ ಒಂದು ಪ್ರಾ ಪಕ್ಷಿಗೆ ಒಂದು ಶಬ್ದ ಅಂದರೆ ತುಂಬ ಭಯ ಆಗುತ್ತೆ. ಇವಾಗ ಎಕ್ಸಾಂಪಲ್ ತಗೊಳ್ಳಿ, ಇದಕ್ಕೆ ಕಾಗೆಗೆ ಪಟಾಕಿ ಸೌಂಡ್ ಅಂದರೆ ಅದು ಆ ಪಟಾಕಿ ಸೌಂಡ್ ಮಾತ್ರ ಕೊಡುತ್ತೆ. ಇಲ್ಲಿ ನಾವು ಪ್ರೊಸೆಸಿಂಗ್ ಮಾಡಿರ್ತೀವಿ, ಅಲ್ಲಿ ಸಾಫ್ಟ್ವೇರ್ ಒಳಗಡೆ ಫೀಡ್ ಮಾಡಿರ್ತೀವಿ ಅದನ್ನು, ಆ ಸೌಂಡ್ ಮಾತ್ರ ಕೊಡುತ್ತೆ. ಇದ್ರ ಕಾಸ್ಟ್ ಬಂದುಬಿಟ್ಟು ನಿಮಗೆ ಟೈಮರ್ ಬೇಸಿಸ್ ಬೇಕು ಅಂದರೆ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಆಗುತ್ತೆ. ನಿಮಗೆ ಮೊಬೈಲಿಂದ ಅಂದರೆ ಮನೆಯಲ್ಲೇ ಕೂತ್ಕೊಂಡು ಆಫ್ ಆನ್ ಆಫ್ ಮಾಡ್ಕೋಬೇಕು ಅಂದರೆ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತದೆ.
ಸೊ ಇದು ಸೋಲಾರ್ ಅಂತ ಹೇಳಿದ್ರಲ್ಲ, ಬ್ಯಾಟ್ರಿ ಯಾವ ರೀತಿ ಎಲ್ಲ, ಯಾವ ಸಿಸ್ಟಮ್ ಯಾವ ಥರ ಯಾವ ರೀತಿ ಮಾಡಿರ್ತೀರಾ, ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ಸೋಲಾರ್ ಅಂದರೆ ಏನಿಲ್ಲ, ಇವಾಗ ಬೆಳಕಿದ್ರೆ ಸಾಕು, ಅದು ಬ್ಯಾಟ್ರಿ ಚಾರ್ಜ್ ಆಗ್ತಾ ಇರುತ್ತೆ. ನೈಟಲ್ಲಿ ಕೂಡ ನಮಗೆ ಕೆಲವೊಂದು ಪ್ರಾಣಿ ಲೈಕ್ ಕಾಡಂದಿ ಅಥವಾ ನವಿಲುಗಳು ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ಅಷ್ಟೊಂದು ಬೆಳಕಿರಲ್ಲ. ಸೊ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ. ಅದು ಬ್ಯಾಟ್ರಿ ಬ್ಯಾಕಪ್ ಒಂದು ಆರರಿಂದ ಏಳು ಅವರ್ ಬರುತ್ತೆ. ಸೊ ಅದು ಅದಕ್ಕೋಸ್ಕರ ಬ್ಯಾಟ್ರಿ ಯೂಸ್ ಮಾಡಿದ್ದೀವಿ ಸರ್ ನಾವು.
ಸೊ ಇದು ಪರ್ಟಿಕ್ಯುಲರ್ ಆಗಿ ಎಷ್ಟು ಎಕರೆ ಕವರ್ ಮಾಡುತ್ತೆ ಇದು?
ಸರ್, ಪರ್ಟಿಕ್ಯುಲರ್ ಆಗಿ ಎರಡು ಎಕರೆಗೆ ಒಂದು ಯೂಸ್ ಮಾಡ್ಕೋಬೋದು ಸರ್, ಎರಡು ಎಕರೆಗೆ ಒಂದು. ಇಲ್ಲ
ಸೊ ಇದು ಏನಾದರೂ ಮೇಂಟೆನೆನ್ಸ್ ಅಂತ ಆ ಥರ ಏನಾದ್ರು ಇರುತ್ತೆ?
ಸರ್, ಮೇಂಟೆನೆನ್ಸ್ ಕಾಸ್ಟು ಅಥವಾ ಮೇಂಟೆನೆನ್ಸು ಇದು ಸರ್ವೈಲೆನ್ಸು ಅಂತ ಏನೂ ಇಲ್ಲ ಸರ್ ಇದರಲ್ಲಿ. ಅಂಥ ಪ್ರಾಬ್ಲಮ್ ಬರೋದು ಏನಿಲ್ಲ ಸರ್ ಇದರಲ್ಲಿ.
ಸೊ ಯಾವ ರೀತಿ ಆಪ್ರೇಟ್ ಮಾಡ್ತೀರಾ ಸ್ವಲ್ಪ ತೋರಿಸ್ತೀರಾ?
ಸರ್, ಆಪ್ರೇಟಿಂಗ್ ಅಂದರೆ ಏನಿಲ್ಲ, ಇದರಲ್ಲಿ ಫಸ್ಟಿಗೆ ಸೋಲಾರ್ ಪ್ಯಾನಲ್ ಇದೆ. ಸೋಲಾರ್ ಪ್ಯಾನಲ್ ಏನಕ್ಕೆ ಅಂದರೆ ನಮಗೆ ಪವರ್, ಬ್ಯಾಟ್ರಿಗೆ ಪವರ್ ಕೊಡುತ್ತೆ. ಅದಾದಮೇಲೆ ಇಲ್ಲಿ ಸೈರನ್ ಇದೆ, ಇದು ಬೆಲ್ಲು. ಈ ಬೆಲ್ಲು ಇಲ್ಲಿ ಮೋಟ್ರ್ ಕೊಟ್ಟಿದ್ದೀವಿ. ಆ ಮೋಟ್ರು ಒಂದು ಹದಿನೈದು ಸೆಕೆಂಡು ಓಡ್ತಾ ಇರುತ್ತೆ. ಅದಾದಮೇಲೆ ಇದು ಸ್ಪೀಕರ್ ಕೊಟ್ಟಿದ್ವಿ. ಸ್ಪೀಕರ್ ಒಳಗಡೆ ನಾವು ಫೀಡ್ ಮಾಡಿರ್ತೀವಿ ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ಗಳನ್ನ.
Okay
so ಅದಾದಮೇಲೆ ಇಲ್ಲಿ ಮದರ್ ಬೋರ್ಡ್ ಇರುತ್ತೆ, ಅಂದರೆ ಇಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಸಿಸ್ಟಮ್ ಇರುತ್ತೆ ಸರ್.
okay
ಇದರಲ್ಲಿ ನಾವು ಪ್ರೋಗ್ರಾಮಿಂಗ್ ಎಲ್ಲ ಮಾಡಿರ್ತೀವಿ. ಇದು ಬಂದ್ಬಿಟ್ಟು solar to D C to A C converter sir. ಇದು ಇದು ಡೈರೆಕ್ಟಿಂದ ಇದು ಮಾಡುತ್ತೆ.
okay
ಇದು ಬ್ಯಾಟ್ರಿ ಸರ್.
ಓಕೆ
ಸೊ ಇವಾಗ ನಾವು ಆನ್ ಮಾಡಿದ ತಕ್ಷಣ ಸೆನ್ಸ್ ಹಾಕ್ಬಿಟ್ಟು ಅದಷ್ಟಕ್ಕದೇ ಯಾವ ಪರ್ಟಿಕ್ಯುಲರ್ ಸೌಂಡ್ ಕೊಡ್ತಾ ಇರುತ್ತೆ ಸರ್.
ಸೊ ಅದು ಯಾವ ರೀತಿ ಆನ್ ಮಾಡಿ ನೋಡೋಣ ಇಲ್ಲಿ.
ಸರ್, ಈ ಥರ ಜಸ್ಟ್ ಆನ್ ಮಾಡಿದರೆ ಸಾಕು ಸರ್. ಇದು ಬೆಲ್ ಸೌಂಡ್ ಸರ್.
ಇದಾದಮೇಲೆ ಸರ್ ಇದಾದಮೇಲೆ ಇನ್ನೊಂದು ಬರುತ್ತೆ ಸರ್, ಸ್ಪೀಕರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಬರುತ್ತೆ ಸರ್ ಅದು.
ಸರ್, ಯಾವ ರೀತಿ ಬೇಕಾದ್ರೆ ರೆಕಾರ್ಡ್ ಮಾಡ್ಬೋದು ಇದರಲ್ಲಿ?
ಹೌದು ಸರ್, ಯಾವ್ದು ನೋಡಿ ಕೇಳ್ತೀರಾ ನೀವು, ಒಂದು ಪಟಾಕಿ ಸೌಂಡ್ ಬರುತ್ತೆ, ಇನ್ನೊಂದು ಸಿಂಹ ಸೌಂಡ್ ಬರುತ್ತೆ, ಆಮೇಲೆ ಬೇರೆ ಬೇರೆ ಡಾಗ್ ಸೌಂಡ್ ಬರುತ್ತೆ, ಎಲ್ಲ ಸೌಂಡ್ಸು ಬರುತ್ತೆ ಸರ್ ಇದರಲ್ಲಿ. ನಾವು ಮಾತಾಡಿರೋದು ಕೂಡ ಭಯ ಪಡಿಸೋದಕ್ಕೆ ಸರ್, ಆ ಥರ ಮಾಡ್ಬೋದು
ಸೊ ರೈತರಿಗೆ ಏನಾದರೂ ಬೇಕು ಅಂದರೆ ಯಾವ ರೀತಿ ನಿಮ್ಗೆ ಸಂಪರ್ಕ ಮಾಡ್ಬೇಕಾಗುತ್ತೆ?
ಸರ್. ಇದು ರೈತರುಗಳಿಗೆ ಬೇಕು ಅಂದರೆ ಅವರು ಫಸ್ಟು ನಮಗೆ ಈ ಥರ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಬೇಕು. ಅದು ಯೂನಿವರ್ಸಿಟಿ ನಮಗೆ ಹೇಳುತ್ತೆ ಈ ಥರ ರಿಕ್ವೈರ್ಮೆಂಟ್ ಇದೆ ನೋಡಿ ಅಂತ. ಫಿಸಿಬಲ್ ಅದನ್ನು ನಾವು ಅಲ್ಲಿ ಫಿಸಿಬಲ್ ಆಗುತ್ತಾ ಇಲ್ವಾ ಏನು ಎಲ್ಲ ಸ್ಟಡಿ ಮಾಡಿಬಿಟ್ಟು ಆಮೇಲೆ ಇನ್ಸ್ಟಾಲೇಷನ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀವಿ ಸರ್. ಇನ್ನೂ ಮಾರ್ಕೆಟ್ಗೆ ಬಂದಿಲ್ಲ ಇದು, ಸೊ ಸ್ಟಡಿ ಮಾಡ್ತಿದ್ದೀವಿ ಸರ್ ಇದು.
ಇನ್ನು ಸ್ಟಡಿ ಮಾಡ್ತಾ ಇದ್ದೀರಾ.
ಹೌದು ಸರ್.
ಏನು ಕಾಸ್ಟ್ ಇದೆ ಸರ್ ಅದು?
ಸರ್ ಇದು ಕಾಸ್ಟ್ ಬಂದ್ಬಿಟ್ಟು ಟೈಮರ್ ಬೇಸಿಸ್ ಎರಡು ಬೇಸಿಸ್ ಬರುತ್ತೆ, ಎರಡು ಟೈಪ್ ಬರುತ್ತೆ ಸರ್. ಒಂದು ಟೈಮರ್ ಬೇಸಿಸ್, ಅದು ನಾಲ್ಕು ಸಾವಿರದಿಂದ ಐನು ಐದು ಸಾವಿರ ಬರುತ್ತೆ ವಿತೌಟ್ ಬ್ಯಾಟ್ರಿ ಸರ್. ಬ್ಯಾಟ್ರಿ ಯಾಕೆ ಕೊಡಲ್ಲ ಅಂದರೆ ಒಂದೊಂದು ಕಂಪ್ನಿ ಒಂದೊಂದು ರೇಟ್ ಕೊಡ್ತಾರೆ, ಸೊ ಅದು ನಾವು ವ್ಯಾರಂಟಿ ಕೊಡೋಕ್ಕಾಗಲ್ಲ. ಸೊ ಅದಾದಮೇಲೆ ಇದು ಬರುತ್ತೆ ಮೊಬೈಲ್ ಆಪ್ರೇಟೆಡ್, ಅದು ಒಂಬತ್ತರಿಂದ ಹತ್ತು ಸಾವಿರ ಆಯ್ತದೆ ಸರ್.
ಸೊ ಮೊಬೈಲ್ ಆಪರೇಟರ್ ಅಂದರೆ ಯಾವ ಯಾವ
ಮೊಬೈಲ್ ಆಪ್ರೇಟೆಡ್ ಅಂದರೆ ಇವಾಗ ಮನೇಲಿ ಕೂತ್ಕೊಂಡ್ಬಿಟ್ಟು ನಮ್ಗೆ ಯಾವ ಟೈಮ್ ಬೇಕೋ ಆ ಟೈಮ್ ಆನ್ ಮಾಡೋದು, ಯಾವ ಟೈಮ್ ಬೇಕೋ ಆ ಟೈಮ್ಗೆ ಆಫ್ ಮಾಡ್ಕೊಳ್ಳೋದು. ನಮ್ಗೆ ಗೊತ್ತಿರುತ್ತೆ ಯಾವ ಟೈಮಲ್ಲಿ ಪ್ರಾಣಿ ಪಕ್ಷಿ ಬರ್ತದೆ ಅಂತ. ಇವಾಗ ಎಕ್ಸಾಂಪಲ್ ತಗೊಳ್ಳಿ, ನವಿಲು ನಾಲ್ಕರಿಂದ ಬೆಳಗ್ಗೆ ನಾಲ್ಕರಿಂದ ಐದರೊಳಗಡೆ ಜಾಸ್ತಿ ಬರ್ತದೆ, ಕಾಡಂದಿ ಹನ್ನೊಂದರಿಂದ ಹನ್ನೆರಡು ಗಂಟೆ, ಎರಡರಿಂದ ಮೂರು ಈ ಥರ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಆ ಈ ಥರ ಬಂದಿರುತ್ತೆ ಅಂತ ನಾವು ಆನ್ ಮಾಡಿಕೊಂಡು ಅಥವಾ ಮೊಬೈಲ್ ಆ್ಯಪಲ್ಲಿ ಅದನ್ನ ಟೈಮರ್ ಸೆಟ್ ಮಾಡಿದರೆ ಆ ಟೈಮ್ಗೆ ಹೊಡ್ಕೊಳ್ಳುತ್ತೆ ಸರ್.
ಫೈನಲ್ ಆಗಿ ರೈತರಿಗೆ ಏನಾಗಿ ಇಷ್ಟಪಡ್ತೀವಿ ಪ್ರಾಡಕ್ಟ್ ಬಗ್ಗೆ?
ಸರ್ ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸರ್. ತುಂಬ ತುಂಬ ಯೂಸ್ಫುಲ್ಲು. ನಮಗೆ ಇವಾಗ ಮೇಜರಾಗಿ ಲಾಸ್ ಆಗ್ತಿರೋದ್ರೆ ಬೆಳೆಗಳೇನೆಂದರೆ ಈ ಪ್ರಾಣಿ ಪಕ್ಷಿಗಳಿಂದನೇ ಸರ್. ಅದಕ್ಕೋಸ್ಕರ ಇದನ್ನ ಬಂದು ವಿಚಾರಿಸಿ ಅದ್ರ ಬಗ್ಗೆ ತಿಳ್ಕೊಂಡು ಉಪಯೋಗಿಸ್ಬೇಕಂತ ರೈತರಿಗೆ ಹೇಳ್ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಸರ್.
ಕಳ್ಳರಿಗೆ ಯೂಸ್ ಆಗುತ್ತೆ ಸರ್ ಇದು?
ಸರ್ ಕಳ್ಳರಿಗೆ ಯೂಸ್ ಬ ಅದು ಇದೆ ಸರ್. ಕಳ್ಳರಿಗೆ ಏನು ಯೂಸ್ ಅಂದರೆ ಇವಾಗ ಇಮೇಜ್ ಕೊಟ್ಟಿದ್ವಿ, ನಮಗೆ ಮೊಬೈಲ್ ಆಪ್ರೇಟೆಡ್ ಅಂತ ಹೇಳಿದ್ವಿ, ಅದನ್ನು ಕಳ್ಳರನ್ನ ನಾವು ಯಾವ ಕಳ್ಳರು ಅಂತ ಮನುಷ್ಯರು ಡಿಟೆಕ್ಟ್ ಆಗೋ ಥರ ಪ್ರೋಗ್ರಾಮಿಂಗ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಆ ಮನುಷ್ಯರು ಬಂದಾಗ ಡಿಟೆಕ್ಟ್ ಮಾಡಿ ನಮ್ಗೆ ಅಲಾರಾಮ್ ಕೊಡುತ್ತೆ ಸರ್, ಓ ಅಥವಾ ನೋಟಿಫಿಕೇಶನ್ ನಮ್ಮ ಮೊಬೈಲ್ ಕೊಡುತ್ತೆ ಸರ್. ಅದನ್ನ ಇನ್ನೂ ಸ್ಟಡಿ ಮಾಡ್ತಿದ್ದೀವಿ ಸರ್ ನಾವು.
ಅವ್ರು ಬಂದಮೇಲೆ
ಹೌದು ಸರ್, ಅದು ಇನ್ನೂ ಸ್ಟಡಿ ಮಾಡ್ತಿದ್ದೀವಿ ಸರ್ ನಾವು.
ಸೊ ಕಳ್ಳ ಅಂತ ಯಾರಂತ ಅಲ್ಲಿ ಫೀಡ್ ಮಾಡಬೇಕಾಗುತ್ತೆ.
ಹೌದು ಸರ್. ಪಟ್ ಪ ಇವಾಗ ಕಳ್ಳರು ಅಂತ ಯಾರು ಅಂತ ಹೇಳೋಕ್ಕಾಗಲ್ಲ ಸರ್, ಮನುಷ್ಯ ಜಸ್ಟ್ ಮನುಷ್ಯ ಬಂದರೆ ಅದನ್ನು ನಾವು.
ಮನುಷ್ಯ ನಾರ್ಮಲ್ ನೋಡಕ್ಕೆ ಹೋದ, ಅದು ಕಳ್ಳ ಆಯ್ತಲ್ಲ.
ಹಾಂ,
ಹೌದು ಸರ್, ಇವಾಗ ಗೊತ್ತಾಗುತ್ತಲ್ವ ಸರ್, ಇವಾಗ ನಮ್ಮ ಒಂಥರ ಬರ್ತಾರೆ ಸರ್ ಕಳ್ಳರು. ಇವಾಗ ಎಲ್ಲ ಮೈನ್ ಗೇಟಿಂದ ಬಂದವ್ರು ನಾವು ಓನರ್ಗಳು, ಬೇರೆ ಗೇಟ್ಗಳಿಂದ ಅಥವಾ ಬೇರೆ ಇದರಿಂದ ಬೌಂಡ್ರಿಗಳಿಂದ ಬಂದರೆ ಅವ್ರು ಕಳ್ಳರು ಅಷ್ಟೇ ಸರ್, ಆ ಥರ.
ಕಾಂಪೌಂಡ್ ಆರ್ದರೆಲ್ಲ ಕಳ್ಳರು.
ಹೌದು ಸರ್, thank you sir.